ಇಲ್ಲ ನೋಡಿ ನಾನು ಒಂದು ಬಟ್ಲಾಗಷ್ಟ ಹೆಸರು ಕಾಳನ್ನು ಎರಡು ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡಿನಿ ನೀವು ಬೆಳಗ್ಗೆ ಮಾಡೋರು ಇದ್ರೆ ರಾತ್ರಿ ನೆನೆಸಿಬಿಟ್ಟು ತಗೋರಿ ಇದರಲ್ಲಿ ಒಂದು ಬಟ್ಲಾಗಷ್ಟು ಹೆಸರು ಕಾಳನ್ನು ನೆನೆಸಿ ತೊಗೊಂಡಿದ್ದೀನಿ ಮತ್ತು ಅದೇ ಬಟ್ಲೇ ಅರ್ಧ ಬಟ್ಲಾಗಷ್ಟ ಶಾಬೂದಾನಿಯನ್ನು ತೊಳೆದು ನೆನೆಸ್ಬಿಟ್ಟು ತೊಗೊಂಡಿನಿ ಶಾಬೂದನಿನ ಚಂದಾಗಿ ನೆನೆಂದ್ರಿ ಈಗ ಈ ಹೆಸರು ಕಾಳೊಳಗೆ ನೀರನ್ನು ತಗೋತೀನಿ ರೀ ನೋಡಿ ಹೆಸರು ಕಾಳು ಒಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ಈಗ ಈ ಶಾಬೂದಾನಿಯೇ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ ರೀ ನೋಡಿ ಒಂದು ಬಟ್ಲು ಹೆಸರು ಕಾಳು ಅರ್ಧ ಬಟ್ಲಾಗಷ್ಟು ಶಾಬೂದಾನಿಯನ್ನು ತೊಗೊಂಡಿದ್ದೀನಿ ರೀ ನೋಡಿ ಕರೆಕ್ಟ್ ಕರೆಕ್ಟಾಗಿ ಹಾಕ್ರಿ ನಾನು ನೋಡಿ ಉದ್ದಿನ ಬೇಳೆ ಬೇಡ ಅಕ್ಕಿ ಬೇಡ ಅಕ್ಕಿ ಹಿಟ್ಟು ಬೇಡ ಮೊಸರು ಬೇಡ ರವೆ ಬೇಡ ಏನನ್ನು ಬಳಸ್ತೀನಿ ಮಾಡಿ ತೋರಿಸ್ತಾ ಇದ್ದೀನಿ ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ರಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ಇದಕ್ಕೆ ನೋಡಿ ನಾನು ನೀರನ್ನು ಹಾಕೊಂಡು ಫಸ್ಟ್ ಹಾಗೆ ರುಬ್ಕೊಂಡು ಆಮೇಲೆ ಒಂದು ಬಟ್ಲ ಸಣ್ಣ ಕಪ್ಲೆ ಒಂದು ಕಪ್ ಆಗಷ್ಟು ನೀರನ್ನು ಹಾಕೊಂಡು ನುಣ್ಣಗೆ ರುಬ್ಕೊಂಡು ತಗೊಂಡಿದ್ದೀನಿ ಈಗ ಇದನ್ನ ಬೇರೆ ಪಾತ್ರೆಗೆ ಹಾಕ್ತೀನಿ ನೋಡಿ ಇದನ್ನ ನಿಮಗ ಟೈಮ್ ಇತ್ತಂದ್ರೆ ಒಂದು ಎರಡು ಅವರ ನೆನೆಸಿಡ್ರಿ ಇಲ್ಲ ನಮ್ಗೆ ಒಟ್ಟನ ಟೈಮ್ ಇಲ್ಲ ಅಂದ್ರೆ ನೀವೇನು ಮಾಡ್ರಿ ಒಂದು ಅರ್ಧ ಗಂಟೆ ಇದನ್ನ ಮುಚ್ಚಿ ಸೈಡ್ಗೆ ತೀನ್ರಿ ಒಂದು ಸ್ವಲ್ಪ ಹಿಟ್ಟು ಅರ್ಧ ಗಂಟೆ ಚೆನ್ನಾಗಿ ನೆನೆಬೇಕ್ರಿ ಇದು ಈಗ ನೋಡಿ ನಾನು ಒಂದು ಹೊಸ ಥರ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿದ್ದೀನಿ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಹುರಿದಿರು ಶೇಂಗ ಅಂತ ತಗೊಂಡಿನಿ ಸಿಪ್ಪೆ ಧರಿಸಲೇ ಹಾಕಿದ್ದೀನಿ ನೀವು ಸಿಪ್ಪೆ ತೆಗೆದುಬಿಟ್ಟಾದರೂ ಹಾಕ್ಬೋದು ಅಥವಾ ಹಸಿ ಶೇಂಗಾನು ಎಣ್ಣೆಯಲ್ಲಿ ನೀವು ಏನು ಮಾಡ್ಬೋದು ಹುರ್ಕೊಂಡ್ಬಿಟ್ಟು ತೊಗೊಬೋರಿ ನಡೀತು ನಾನು ಹುರಿದಿರೋ ಶೇಂಗಾನೇ ತೊಗೊಂಡು ಹೈ ಫ್ಲೇಮ್ದಲ್ಲೇ ಒಂದು ನಿಮಿಷ ಆಗಷ್ಟೇ ಎಣ್ಣೆಯಲ್ಲಿ ಹುರ್ಕೊಂಡು ಬಿಟ್ಟು ಅಂದರೆ ಏನು ಮಾಡಿದ್ರಿ ಫ್ರೈ ಮಾಡಿ ತೊಗೊಂಡಿನಿ ಅಷ್ಟೇ ಈಗ ಇದನ್ನು ಪ್ಲೇಟಿಗೆ ಹಾಕೋತೀನಿ ಸ್ವಲ್ಪ ಒಳಗೆ ಬಿಸಿ ಮಾಡಿಕೊಂಡ್ರೆ ಸಾಕ್ರಿ ಈಗ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕೊಂಡಿದ್ದೀನಿ ಇದಕ್ಕೆ ನೋಡಿ ನಾಲ್ಕು ಮನೆ ಹಣ ಹಾಕಿದ್ದೀನಿ ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ ಅರ್ಧ ಈರುಳ್ಳಿಯನ್ನು ಹಾಕೀನಿರಿ ಸಣ್ಣ ಈರುಳ್ಳಿ ಇದ್ರೆ ಒಂದು ಈರುಳ್ಳಿ ಹಾಕಿರಿ ಒಂದು ಏಳೆಂಟು ಎಂಟು ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ ನೋಡಿ ಆ ಈರುಳ್ಳಿನ ಸ್ವಲ್ಪ ಸಾಫ್ಟಾಗಿವರೆಗೂ ಹೈ ಫ್ಲೇಮ್ದಲ್ಲಿ ಇಟ್ಟಾನೆ ಈಗ ಇದನ್ನು ಫ್ರೈ ಮಾಡಿ ತೊಗೋತೀನಿ ರೀ ಇದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣನ ಹಾಕಿದ್ದೇನೆ ನೋಡಿ ಈ ಕಡಲೆ ಬೀಜ ಅಥವಾ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ಒಂದು ಟೊಮ್ಯಾಟೋನು ಹಾಕಿದ್ದೀನಿ ಈಗ ಟೊಮ್ಯಾಟೊ ಸಾಫ್ಟಾಗುವವರೆಗುನು ಇದನ್ನೇನು ಮಾಡ್ಬೇಕು ರೀ ಬೇಯಿಸಿಬಿಟ್ಟು ತಗೋಬೇಕ್ರಿ ಇದನ್ನು ಈರುಳ್ಳಿ ಟೊಮ್ಯಾಟೊ ಎಲ್ಲಾನು ಸಾಫ್ಟ್ ಆಗಿದೆ ಒಂದು ಹೈ ಫ್ಲೇಮ್ದಲ್ಲಿ ಇಟ್ಟನೇ ಒಂದು ಎರಡು ನಿಮಿಷದಷ್ಟು ಫ್ರೈ ಮಾಡಿ ತೊಗೊಂಡಿದ್ದೀನಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಹಾರಲೇರಿ ನೋಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ ಚಟ್ನಿ ಎಷ್ಟು ತೆಳು ಬೇಕೋ ಕಟ್ಟಿ ಬೇಕೋ ನೀವು ನೋಡ ನೋಡಿ ನೀರನ್ನು ಹಾಕೋರಿ ನಾನು ಗಟ್ಟಿ ಮಾಡ್ತಾ ಮಾಡ್ತಾಯಿದ್ದೀನಿ ರೀ ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಸಿಂಪಲ್ ಅದ ಟೇಸ್ಟಿ ಅದ ರೀ ಈಗಿದ್ರೆ ನಾನು ಮುಂಗಿಗೆ ರುಬ್ಕೊಂಡು ತೊಗೊಂಡಿದ್ದೀನಿ ನೋಡಿ ಟೇಸ್ಟಿಯಾಗಿರುವಂಥ ಶೇಂಗಾ ಅಂತ ರೆಡ್ ಚಟ್ನಿ ರೆಡಿ ಆಗಿದೆ ರೀ ತುಂಬಾ ಟೇಸ್ಟಿಯಾಗಿರ್ತದೆ ಇಲ್ಲಾಂದ್ರೆ ನೀವು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳೋರಿದ್ರೆ ನೀರನ್ನು ಹಾಕೊಂಡು ಉಪ್ಪನ್ನು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊರಿ ಇದಕ್ಕೆ ನೀವು ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು ನಾನು ಇದನ್ನು ಇದೇ ರೀತಿ ಗಡ್ಡಿ ಚಟ್ನಿ ಹಾಗೆನೇ ಇಡ್ತೀನಿ ರೀ ಈ ಚಟ್ನಿ ರೆಡಿ ಆಗಿದೆ ರೀ ನೋಡಿ ಅರ್ಧ ಗಂಟೆ ಆಗಿದೆ ರೀ ನೋಡಿ ಆ ಹಿಟ್ಟನ್ನು ರೀ ನೋಡಿ ಇಲ್ಲ ನೀವು ಒಂದು ಎರಡು ಅವರ್ ಬಿಟ್ರೆ ಅಂದ್ರೆ ಫುಲ್ ಏನಾಗಿರ್ತದ್ರಿ ಹಿಟ್ಟು ಫರ್ಮೆಂಟೇಷನ್ ಆಗಿರ್ತದ್ರಿ ಇದು ಅದು ಇದಕ್ಕೆ ಇನ್ನೂ ಹೆಲ್ದಿ ಮಾಡೋಕ್ಕೆ ಸ್ವಲ್ಪ ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೀವು ತುರುದ್ಬಿಟ್ಟನ್ನು ಹಾಕ್ಬೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಂದು ಟೊಮ್ಯಾಟೊನ ಹಾಕಿದ್ದೀನಿ ಸಣ್ಣ ಟೊಮೆಟೊ ಐತೆ ಬೀಜ ತೆಗೆದು ಬಿಟ್ಟಿದ್ದೀನಿ ಒಂದು ಅರ್ಧ ಈರುಳ್ಳಿನ ಸಣ್ಣಾಗಿ ಕಟ್ ಮಾಡಿದ್ದೀನಿ ಸ್ವಲ್ಪ ಫ್ರೆಶ್ ಆಗಿರೋ ಕರಿಮೆಮ ಸೊಪ್ಪಿತ್ತು ಅದನ್ನು ಕಟ್ ಮಾಡಿ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಕ್ಯಾರೆಟ್ ಇದ್ದರೆ ಅದನ್ನು ತುರುದ್ಬಿಟ್ಟು ಹಾಕಿದೀವಿ ಈಗ ಮಿಕ್ಸ್ ಮಾಡಿಕೊಂಡು ಇಲ್ಲ ನಮಗೆ ಪ್ಲೇನೇ ಇಷ್ಟ ಅಂದ್ರೆ ನೀವು ಪ್ಲೇನು ಮಾಡ್ಬೋದು ಈ ಹಿಟ್ಟಿನೊಳಗೆ ನಾನು ಎರಡು ಥರದ್ದು ಮಾಡಿ ತೋರಿಸ್ತೀನಿ ಫಡ್ಡೂ ಮಾಡಿ ತೋರಿಸ್ತೀನಿ ರೀ ದೋಸೆನೂ ಮಾಡಿ ತೋರಿಸ್ತೀನಿ ನಿಮಗೆ ಯಾವುದು ಇಷ್ಟ ಅದನ್ನು ಮಾಡ್ಕೊಡಿ ಆಲ್ರೆಡಿ ಫಡ್ಡಿನ ಮಣಿಯನ್ನು ಕೈಲಿಕ್ಕೆ ಇಟ್ಟಿನಿ ನಾನು ತುಪ್ಪ ಇದ್ದೀನಿ ನೀವು ಎಣ್ಣೆನೂ ಹಾಕೋಬೋದು ನೋಡಿ ಇದೇನು ಇದೇನಿರಿ ಇದು ಸ್ಟಿಕ್ ಫಡ್ಡಿನ ಅದ ಅದರೊಳಗೆ ಬರ್ತಾವತ್ತೇನಿಲ್ಲ ನೋಡಿ ಚಿಟಕ್ಕೆ ಲಾಸ್ಟಿಗೆ ಹಾಕು ಮುಂದೆ ಸೋಡಾನ ಇದ್ದೀನಿ ಅಂದರೆ ಏನಾಗಬೇಕು ಅದು ಚೆಂದಂಗ್ತದೆ ಅಷ್ಟೇ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ಕಬ್ಬಿಣ ಫಡ್ಡಿನ ಸಹ ಒಳಗ ಅಂದ್ರೆ ಇದು ಬೀಡಿಂದ ಅಂದ್ರಿ ಅದ್ರೊಳಗನೆ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡ್ರಿ ಎಷ್ಟು ಚೆನ್ನಾಗಿ ಫಡ್ಡು ಅಂದ್ರೆ ಫುಲ್ ಹೊರಗಡೆಯಿಂದ ಕ್ರಿಸ್ಪಿ ಒಳಗಡೆಯಿಂದ ಸಾಫ್ಟ್ ನೋಡಿ ಒಂದ್ ಸೈಡ್ ಮೇಲೆ ತಿರುಗ್ಬಿಟ್ಟು ಬೇಯ್ ನೋಡ್ರಿ ಫಡ್ಡಿನ ಕಲರ್ ನೋಡ್ರನೇ ಗೊತ್ತಾಗತ್ತೈತಿ ನಿಮ್ಗೆ ಎಷ್ಟು ಚೆನ್ನಾಗಿ ಕಲರ್ ಹೇಳಿ ಇದನ್ನ ಪ್ರೋಟೀನ್ ಇರುವಂತ ಫಡ್ ಅಥವಾ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಾನೂ ಕರಿಬಹುದ್ರಿ ನೋಡಿ ಎರಡು ಸೈಡ್ ಚೆನ್ನಾಗಿ ಬೇಯಲಿ ರೀ ಸೈಡ್ ಚೆನ್ನಾಗಿ ನಾನು ನೋಡಿ ಎಷ್ಟು ಕಲರ್ಫುಲ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಬಂದ್ ಮತ್ತು ಮತ್ತೆ ಇನ್ನೊಂದನ್ನ ಸಾಫ್ಟ್ ದೋಸೆ ಥರನೂ ಹಾಕಿ ರೀ ತುಂಬಾ ತೆಳುವಲ್ಲ ಅಂದ್ರೆ ವೆಜ್ ಸಾರಿ ವೆಜಿಟೇಬಲ್ಸ್ ಹಾಕಿದಲ್ಲ ಅದಕ್ಕೆ ಸ್ವಲ್ಪ ತುಂಬಾ ದಪ್ಪನೂ ಏನು ಹಾಕಲ್ ನಾನು ನೋಡಿ ಪಡೀನ್ ಮಣಿ ಇಲ್ಲಪ್ಪ ನಮ್ಮ ಕಡೆ ಅಂದ್ರೆ ನೀವು ಈ ರೀತಿ ದೋಸೆನೂ ಹಾಕಿಬಿಟ್ಟು ತಿನ್ಬೋದು ನೋಡಿರಿ ಕ್ಯಾರೆಟ್ ತುರ್ದ್ಬಿಟ್ಟು ಹಾಕ್ರಿ ಅಥವಾ ಈ ರೀತಿ ಮೇಲ್ಗಡೆ ಏನು ಮಾಡೋದು ಪನೀರ್ ಅನ್ನು ತುರ್ದ್ಬಿಟ್ಟು ನೋಡಿರಿ ಎಷ್ಟು ಎಷ್ಟು ತೂತಾಗಿ ಎಷ್ಟು ಚೆನ್ನಾಗಿನೂ ಬಂದಾವೆ ಇಲ್ಲಿ ಮೊಸರುನು ಬಳಸಿಲ್ಲ ನೋಡಿರಿ ದೋಸೆ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ತುಂಬಾ ತುಂಬನೇ ಸಾಫ್ಟಾಗಿರ್ತಾವ್ರಿ ಇಡೀ ದಿನ ಇಟ್ರು ಇಷ್ಟೇ ಸಾಫ್ಟ್ ಆಗಿ ದೋಸೆ ರೀ ನೋಡ್ರಿ ಎರಡು ಥರನೂ ಮಾಡಿ ತೋರಿಸಿದೀನಿ ನಿಮ್ಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೊಳ್ರಿ ನೋಡಿರಿ ನಾನು ಎರಡು ದೋಸೆನೂ ಮಾಡ್ಕೊಂಡಿದ್ದೀನಿ ಒಂದ್ಸಲ ಚಪ್ಪಟ್ಟೆನೂ ಹಾಕೊಂಡಿದ್ದೀನಿ ಈಗ ಇದನ್ನ ಚಟ್ನಿ ಹಾಕೋತೀನಿ ನೋಡ್ರಿ ಈಗ ರೆಡ್ ಕಲರ್ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ಇಲ್ಲ ನೀವು ಕೈ ಚಟ್ನಿ ಆ ರಾತ್ರಿನೂ ಮಾಡ್ಕೊರಿ ನೋಡಿ ದೋಸೆ ತೋರಿಸ್ತೀನಿ ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಬಂದಾಗುತ್ತೆ ಇಡೀ ದಿನ ಇಟ್ರು ಇಷ್ಟನೇ ಸಾಫ್ಟ್ ಮುರಿದು ಮುರಿದ್ಬಿಟ್ಟು ತೋರಿಸ್ತೇನೆ ನೋಡಿ ಮುರಿದ್ರಿಂದನೇ ಗೊತ್ತಾ ಒಂದು ಬಡ್ದಿಂದಾನೆ ಮುರಿ ಅಂದ್ರೆ ಆ ದೋಸೆನೂ ಎಷ್ಟು ಸಾಫ್ಟಾಗಿ ಈ ಪಡ್ಡೂ ಎಷ್ಟು ಸಾಫ್ಟಾಗಿ ಬಂದವರು ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪಡ್ಡು ಮತ್ತು ಇದು ಕಾಯಿ ಶೇಂಗಾದ ಅಥವಾ ಕಡಲೆ ಬೀಜ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಒಂದೇ ಥರದ್ದು ಬ್ರೇಕ್ಫಾಸ್ಟಿಂದು ಬೋರಾಗಿತ್ತು ಅಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸಿದ್ವಿ ನೋಡಿ ತುಂಬಾ ಟೇಸ್ಟಿ ಈ ಹೆಸರು ಕಾಳಿನ ಫಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಖಂಡಿತ ಟ್ರೈ ಮಾಡಿ ನೋಡಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು